ನೀನ್ ಇಷ್ಟೊತ್ತು ನಿನ್ ಫೋನಲ್ಲಿ ಏನ್ ನೋಡ್ತಿದ್ಯಾ?
ಹಾಗೇನೂ ಇಲ್ಲ, ಸ್ಕ್ರೋಲ್ ಮಾಡ್ತಾ ಇದ್ದೆ ಅಷ್ಟೇ. ವಿಡಿಯೋ ನೋಡೋದು, ಕಮೆಂಟ್ಗಳನ್ನ ಓದೋದು, ಸಮಯ ಹೇಗೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಕ್ಲಾಸಿಕ್.
ಸೀರಿಯಸ್ಲಿ, ನಾನು ಪ್ರತಿ ಸಲ ಯೋಚಿಸ್ತಿರ್ತೀನಿ ಒಂದು ಐದು ನಿಮಿಷ ಮೊಬೈಲ್ ಯೂಸ್ ಮಾಡ್ತೀನಿ ಅಂತ, ಆಮೇಲೆ ಹೀಗೆ.
ಇಂಟರ್ನೆಟ್ ಕಲಿಯಲು, ಅನ್ವೇಷಿಸಲು ಮತ್ತು ನಿಮ್ಮನ್ನು ಮುಕ್ತವಾಗಿ ವ್ಯಕ್ತಪಡಿಸಲು ಒಂದು ಅದ್ಭುತ ಸ್ಥಳವಾಗಿದೆ. ಆದರೆ ಇದು ಅಪಾಯಗಳು ಮತ್ತು ಗೊಂದಲಗಳೊಂದಿಗೆ ಬರುತ್ತದೆ ಮತ್ತು ಆದ್ದರಿಂದ ನೀವು ಮುಂದೆ ಏನು ಮಾಡಬೇಕೆಂದು ಖಚಿತವಾಗಿರುವುದಿಲ್ಲ.
ಖಂಡಿತವಾಗ್ಲೂ ಕೆಲವೊಂದ್ಸಲ ನಮಗೆ ಅನ್ನಿಸ್ತಾ ಇರತ್ತೆ ನಾವು ನಿಧಾನವಾಗಿ ಕಲಿತಾ ಇದ್ದೀವಿ ಅಂತ. ಹೇಗ್ ಮಾತಾಡ್ಬೇಕು, ಯಾರೊಂದಿಗೆ ಆಸಕ್ತಿ ತೋರ್ಸೋದು, ಮತ್ತೆ ಯಾವ್ದು ಸರಿ ಯಾವ್ದಲ್ಲ ಅಂತ ತಿಳಿದುಕೊಳ್ತಾ ಹೋಗೋದು, ಇದೆಲ್ಲ ನಮಗೆ ನಿಧಾನವಾಗಿ ಅರ್ಥ ಆಗತ್ತೆ.
ಹೌದು, ನಿಜ. ಆನ್ಲೈನ್ನಲ್ಲಿ ನಾವು ನಿಜವಾಗ್ಲೂ ಸ್ವತಂತ್ರರಾಗಿದ್ದೇವೆಂದು ಭಾವಿಸಿದ್ದೇವೆ. ನಮ್ಮನ್ನು ತಿಳಿದುಕೊಳ್ಳಲು, ನಮ್ಮ ಆದ್ಯತೆಗಳನ್ನು ಅನ್ವೇಷಿಸಲು ಮತ್ತು ನಾವು ನಿಜವಾಗ್ಲೂ ಯಾವುದಕ್ಕೆ ಆಕರ್ಷಿತರಾಗಿದ್ದೇವೆ ಎಂದು ಕಂಡುಹಿಡಿಯಲು. ಆದರೆ ನನ್ನ ಸ್ವಾತಂತ್ರ್ಯ ಬೇರೆಯವರಿಗೆ ಅನುರಕ್ಷಿತ ಭಾವನೆ ಮೂಡಿಸಿದರೆ ಅದು ತಪ್ಪು. ಅನುಮತಿ ಅಥವಾ ಸ್ಪಷ್ಟ ಸ್ವೀಕಾರ ನಿರ್ಣಾಯಕವಾಗುವುದು ಆಗಲೇ.
ಹೌದು, ಅನುಮತಿ ಅಥವಾ ಸ್ವೀಕಾರವು ಕೇವಲ ಹೌದು ಅಥವಾ ಇಲ್ಲ ಅಂತಲ್ಲ, ಇದು ಪರಸ್ಪರ ಗೌರವ ಮತ್ತೆ ಕಾಳಜಿಯನ್ನ ತೋರಿಸುವಂತಹ ಒಂದು ಮಾರ್ಗವಾಗಿದೆ. ಉದಾಹರಣೆಗೆ ಇದ್ರ ಬಗ್ಗೆ ಯೋಚನೆ ಮಾಡಿ. ನೀವು ಯಾರಿಗಾದ್ರೂ ಚೆಲ್ಲಾಟವಾಡುವ ಸಂದೇಶವನ್ನ ಅಥವಾ ಸ್ವಲ್ಪ ಅತಿ ಅನ್ನಿಸುವ ಮೀಮ್ಸ್ ಅನ್ನ ಕಳಿಸೋದಕ್ಕೆ ಹೊರಟ್ರೆ ನೀವು ಒಂದ್ ನಿಮಿಷ ನಿಲ್ಸಿ, ನಿಮ್ಮನ್ನೀವೇ ಕೇಳ್ಕೊಳ್ಳಿ, ಇದು ಬೇರೆ ವ್ಯಕ್ತಿಗೆ ಅಸುರಕ್ಷಿತ ಭಾವನೆಯನ್ನ ಉಂಟು ಮಾಡುತ್ತಾ ಅಂತ, ಅವನು ಅಥವಾ ಅವಳಿಗೆ ಇದರಿಂದ ಯಾವ ಸಮಸ್ಯೆನೂ ಇಲ್ವಾ ಅಂತ. ಮತ್ತೆ ನೆನ್ಪಿಡಿ, ಯಾರಾದ್ರೂ ಇಲ್ಲ ಅಂತ ಹೇಳಲಿಲ್ಲ ಎಂಬ ಕಾರಣಕ್ಕೆ ಅವ್ರು ಹೌದು ಅಂತ ಹೇಳಿದ್ರು ಅಂತ ಅರ್ಥ ಅಲ್ಲ. ಸ್ಪಷ್ಟವಾದ ಹೌದು ಇಲ್ಲದಿದ್ರೆ ಅದು ಇಲ್ಲ ಅಂತ ಅರ್ಥ. ಅವ್ರ ಮನ್ಸನ್ ಬದಲಾಯಿಸ್ಬೋದು.
ಮತ್ತು ಇನ್ನೊಂದು ವಿಷಯ ಕೂಡ ಮುಖ್ಯವಾಗಿದೆ. ಇದೆಲ್ಲವೂ ಪರದೆ ಮೇಲೆ ನಡೆಯುತ್ತದೆ ಎಂಬ ಮಾತ್ರಕ್ಕೆ ಅದು ಸಂಪೂರ್ಣವಾಗಿ ನಿಜವಲ್ಲ ಎಂದರ್ಥವಲ್ಲ. ಏನಾದರೂ ತಪ್ಪಾಗಿದೆ ಎಂದು ಭಾವಿಸಿದರೆ, ಫೋಟೋಗಳನ್ನು ಹಂಚಿಕೊಳ್ಳಲು ನಿಮ್ಮ ಮೇಲೆ ಒತ್ತಡ ಹೇರುತ್ತಿದ್ದರೆ ಅಥವಾ ನಿಮಗೆ ಅನಾನುಕೂಲವಾಗುವಂತಹ ಸಂದೇಶಗಳು ಬರುತ್ತಿದ್ದರೆ, ನಿಮಗೆ ಇಲ್ಲ ಎಂದು ಹೇಳಲು, ನಿರ್ಬಂಧಿಸಲು ಅಥವಾ ವರದಿ ಮಾಡಲು ಸಂಪೂರ್ಣ ಹಕ್ಕಿದೆ. ಬಹುತೇಕ ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳು ನಿಮಗೆ ಸಹಾಯ ಮಾಡುವ ವೈಶಿಷ್ಟ್ಯತೆಗಳನ್ನು ಹೊಂದಿದೆ ಮತ್ತು ನಮ್ಮನ್ನು ರಕ್ಷಿಸಲು ನಾವು ಕಾನೂನುಗಳನ್ನು ಸಹ ಹೊಂದಿದ್ದೇವೆ.
ಹೌದು, ಉದಾಹರಣೆಗೆ I T ಕಾಯ್ದೆಯ ಅಡಿಯಲ್ಲಿ ಯಾರೊಬ್ಬರ ಖಾಸಗಿ ಫೋಟೋಗಳನ್ನ ಅವರ ಒಪ್ಪಿಗೆ ಇಲ್ಲದೆ ಇತರರೊಂದಿಗೆ ಹಂಚಿಕೊಳ್ಳೋದು ತಪ್ಪು. ಇದನ್ನ ಸಾಮಾನ್ಯವಾಗಿ ರಿವೆಂಜ್ ಪೋರ್ನ್ ಅಂತ ಕರೀತಾರೆ.
ಇದೆಲ್ಲವೂ ನಂಗೆ ಮೊದಲೇ ತಿಳಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನನಗೆ ಅನಾನುಕೂಲ ಅನಿಸಿದ ಹಲವು ಸಂದರ್ಭಗಳಿವೆ, ಆದ್ರೆ ನಾನು ಅದನ್ನ ನಿರ್ಲಕ್ಷಿಸಿದೆ. ಬಹುಶಃ ನಾನು ಅತಿಯಾಗಿ ಯೋಚನೆ ಮಾಡ್ತಿದ್ದೇನೇನೋ ಅಂತ ಯೋಚಿಸ್ತಿದ್ದೆ. ಆಕರ್ಷಣೆ, ಬಯಕೆ ಅಥವಾ ಲೈಂಗಿಕತೆಯ ಬಗ್ಗೆ ಕುತೂಹಲ ಹೊಂದಿರುವುದು ಅಥವಾ ಅವುಗಳನ್ನು ಹೆಚ್ಚು ಅನ್ವೇಷಿಸುವುದು ಬಗ್ಗೆ ಯೋಚಿಸುವುದು ತಪ್ಪಾಗಿರಬಹುದೆಂದು.
ಖಂಡಿತ, ನಾನು ಕೂಡ ಅದನ್ನೇ ಯೋಚಿಸ್ತಾ ಇದ್ದೆ. ಕುತೂಹಲದಿಂದ ಇರೋದು ಕೂಡ ಹೇಗ್ ತಪ್ಪು ಅಂತ. ಮತ್ತೆ ನಾನು ಲೈಂಗಿಕ ವಿಷಯವನ್ನ ಹೊಂದಿರುವಂತಹ ಕೆಲವು ಮೀಮ್ ಪುಟಗಳನ್ನ ನೋಡಿದಾಗ ನನಗೆ ಎಲ್ಲಾ ರೀತಿಯ ಭಾವನೆಗಳು ಇದ್ವು. ಕೆಲವೊಂದ್ಸಲ ನಾನು ನಕ್ಕಿದ್ದೆ, ಆದ್ರೆ ಕೆಲವೊಮ್ಮೆ ನಾನು ಗೊಂದಲಕ್ಕೆ ಒಳಗಾಗಿದ್ದೆ. ನಾನು ಅರ್ಥ ಮಾಡ್ಕೋಬೇಕಾಗಿತ್ತು ಮತ್ತೆ ಅನ್ವೇಷಿಸಬೇಕಾಗಿತ್ತು. ಆದ್ರೆ ಇದೆಲ್ಲ ತಪ್ಪು ಅನ್ನೋ ಭಾವನೆ ನನ್ನಲ್ಲಿತ್ತು.
ನಿಜ ಮತ್ತು ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಈ ಪುಟಗಳು ಕೇವಲ ತಮಾಷೆ ಯಾವುದು ಮತ್ತು ನಿಜ ಯಾವುದು ಎಂದು ತಿಳಿಯುವುದನ್ನು ನಿಜವಾಗಿಯೂ ಕಷ್ಟಕರವಾಗಿಸಿದೆ. ಮತ್ತು ಈ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಲು ನಮಗೆ ಸುರಕ್ಷಿತವಾದ ಸ್ಥಳವಿಲ್ಲದಿದ್ದಾಗ ನಿಜವಲ್ಲದ ವಿಷಯಗಳನ್ನು ನಂಬುವುದು ಸುಲಭವಾಗುತ್ತದೆ,
ಮತ್ತೆ ನಾವು ಡೇಟಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ಮಾತಾಡಿದ್ರೆ ಅದು ಎಲ್ಲವನ್ನ ಬದಲಾಯಿಸಿದೆ. ಈಗ ಹೊಸ ಜನರನ್ನು ಭೇಟಿ ಮಾಡೋದಕ್ಕೆ ಹಲವು ವಿಭಿನ್ನ ಮಾರ್ಗಗಳಿದೆ. ಅದು ರೋಮಾಂಚನಕಾರಿಯಾಗಿದೆ, ಆದ್ರೆ ಕೆಲವೊಂದ್ಸಲ ಅದು ಆಯಾಸಕರವೂ ಆಗಿದೆ. ಯಾರಾದ್ರೂ ಫ್ಲರ್ಟಿ ಅಥವಾ ಪ್ರೆಷರ್ ಹಾಕುವಂತಹ ಮೆಸೇಜ್ ಕಳಿಸಿದಾಗ ನೀವು ನಿಜವಾಗ್ಲೂ ಒತ್ತಡಕ್ಕೊಳಗಾಗ್ತೀರಾ. ಮತ್ತೆ ಮನ್ಸಲ್ಲಿ ಬರುತ್ತೆ, ಒಂದ್ ವೇಳೆ ನಾನು ವಿರೋಧಿಸಿದ್ರೆ ಅವರು ನನ್ನ ಹತ್ರ ಮಾತಾಡೋದ್ನೇ ಬಿಟ್ಬಿಟ್ರೆ ಅಂತ.
ಅಲ್ವಾ? ಮತ್ತು ಕೆಲವೊಮ್ಮೆ ನಾವು ನಮ್ಮನ್ನು ಕೇಳಿಕೊಳ್ಳಲು ಪ್ರಾರಂಭಿಸ್ತೇವೆ, ನನಗೆ ಇದು ನಿಜವಾಗ್ಲೂ ಬೇಕಾಗಿತ್ತಾ ಅಥವಾ ವಿಷಯಗಳು ವಿಚಿತ್ರವಾಗದಂತೆ ಹೊಂದ್ಕೋಬೋದಿತ್ತಾ ಅಂತ. ಫ್ಲರ್ಟಿಂಗ್, ಸಿಹಿ ಮಾತು ಮತ್ತು ಒತ್ತಡದ ನಡುವಿನ ಈ ಅಸ್ಪಷ್ಟ ಗೆರೆ ವಾಸ್ತವವಾಗಿ ತುಂಬಾ ಹಾನಿಕರವಾಗಿದೆ. ಮತ್ತು ರೆಡ್ ಫ್ಲಾಗ್ಗಳನ್ನು ಗುರುತಿಸುವುದು ಬಹಳ ಮುಖ್ಯ. ಉದಾಹರಣೆಗೆ, ಯಾರಾದರೂ ಆರಂಭದಲ್ಲಿಯೇ ಖಾಸಗಿ ಫೋಟೋಗಳನ್ನು ಕೇಳ್ತಿದ್ರೆ ಅಥವಾ ಬೇಗನೆ ಭೇಟಿಯಾಗಲು ಒತ್ತಾಯಿಸ್ತಿದ್ರೆ.
ಖಂಡಿತ ಏನಾದ್ರೂ ತಪ್ಪಾಗಿದೆ ಅಂತ ಭಾವಿಸಿದ್ರೆ ಒಂದ್ ಹೆಜ್ಜೆ ಹಿಂದಕ್ಕಿಡೋದು ಸಂಪೂರ್ಣವಾಗಿ ಸರಿ. ನಿಮ್ಮ ಒಪ್ಪಿಗೆ ಇಲ್ಲದೆ ನೀವು ನಿಮ್ಮ ಸಮಯ, ಗಮನ ಅಥವಾ ಫೋಟೋಗಳನ್ನ ಯಾರಿಗೂ ನೀಡಬೇಕಾಗಿಲ್ಲ. ವಾಸ್ತವವಾಗಿ seventy nine percent Gen Z dating ಅಪ್ಲಿಕೇಶನ್ಗಳು exhaust ಮಾಡುತ್ತೆ ಅಂತ ಹೇಳ್ತಾರೆ. ಮೊದಲನೇದಾಗಿ ನೆನ್ಪಿಡಿ, ಬೇರೆಯವರ ಕೆಟ್ಟ ನಡವಳಿಕೆ ನಿಮ್ಮ ಮೌಲ್ಯವನ್ನ ವ್ಯಾಖ್ಯಾನಿಸುವುದಿಲ್ಲ. ಎರಡನೇದು, ನಿಮ್ ಜೀವನದ ಬಗ್ಗೆ ಒಳ್ಳೆ ಭಾವನೆ ಮೂಡಿಸೋರ್ ಜೊತೆನೇ ಇರಿ, ಆಗ ನಿಮಗೂ ಒಳ್ಳೇದಾಗತ್ತೆ. ಮತ್ತೆ ಮೂರನೇದು, ನಿಮಗ್ ಬೇಕು ಅಂತ ಅಂದ್ರೆ ಥೆರಪಿಸ್ಟ್ಗಳನ್ನ ಅಥವಾ ಸಹಾಯವಾಣಿಯನ್ನ ಸಂಪರ್ಕಿಸಿ.
ಡಿಜಿಟಲ್ ಜಗತ್ತಿನಲ್ಲಿ ಒಪ್ಪಿಗೆ ಎಂದರೆ ಕೇವಲ ಹಾನಿಯನ್ನು ತಪ್ಪಿಸುವುದಲ್ಲ, ಇದು ಆಯ್ಕೆ ಮಾಡುವ, ಜನರೊಂದಿಗೆ ಸಂಪರ್ಕ ಸಾಧಿಸುವ ಮತ್ತು ಪರಸ್ಪರ ಗೌರವಿಸುವ ನಿಮ್ಮ ಸ್ವತಂತ್ರದ ಬಗ್ಗೆ. ನಿಮಗೆ ಯಾವಾಗಲೂ ಇಲ್ಲ ಎಂದು ಹೇಳುವ ಅಥವಾ ಯಾವುದೇ ಸಮಯದಲ್ಲಿ ಹಿಂದೆ ಸರಿಯುವ ಹಕ್ಕಿದೆ.
ಮತ್ತೆ ನೀವು ನಿಭಾಯಿಸೋದಕ್ಕೆ ಕಷ್ಟ ಅಂತ ಅನ್ಸಿದ್ರೆ ನೀವು ಇದನ್ನ ಸಂಪರ್ಕಿಸಬಹುದು.
ಕೊನೆಯಲ್ಲಿ ಎಲ್ಲವೂ ನಿಮ್ಮ ಬಗ್ಗೆ, ನಿಮ್ಮ ಆಯ್ಕೆಗಳು, ನಿಮ್ಮ ಸೌಕರ್ಯ ಮತ್ತು ನಿಮ್ಮ ಧ್ವನಿ. ಅದು ಆನ್ಲೈನ್ ಆಗಿರಲಿ ಅಥವಾ ಆಫ್ಲೈನ್ ಆಗಿರಲಿ.
ಆದ್ರಿಂದ ಬುದ್ಧಿವಂತರಾಗಿರಿ ಮತ್ತೆ ಅಗತ್ಯವಿದ್ರೆ ಯಾವಾಗ ಪಾಸ್ ಮಾಡಬೇಕು ಅಂತ ತಿಳಿಯಿರಿ.